ರುಕ್ಮಿಣಿ, ಅತ್ತೆಯವ್ರಿಗೆ ಏನಾಯಿತು? ನಾನು ನಿಜವಾಗ್ಲೂ ಕನ್ಸು ಮನ್ಸಿನಲ್ಲೂ ಅನ್ಕೊಂಡಿದ್ದಿಲ್ಲ ಅತ್ತೆ ಇದ್ದಕ್ಕಿದ್ದಂಗೆ ಇಲ್ದಂಗೆ ಆಯ್ತಾರೆ ಅಂತ. ಅವರು ಏನಾರು ಮಾಡಲಿ, ಅದು ಅವ್ರ ಕರ್ಮ. ಆದರೆ ಜೀವ ಜೀವ ಅಂದರೆ ಎಲ್ಲರದು ಒಂದೇ ಅಲ್ವಾ? ಥೂ, ಎಂಥ ಕೆಲಸ ಆಗೋಯ್ತು. ಅಲ್ಲ, ಹುಷಾರಿದ್ದಿಲ್ವಾ? ಏನಾದ್ರು ಜ್ವರ ಕೆಮ್ಮಲು ಏನಾದ್ರು ಬಂದ್ಗಿಂದಿತ್ತಾ? ಹಾಗೇನೂ ಇಲ್ಲ, ತುಂಬ ಚೆನ್ನಾಗೇ ಇದ್ರು. ನಂದಿನಿ ಜೊತೆ ಹಿಂದಿನ ದಿನ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಟಿವಿ ಎಲ್ಲ ನೋಡಿಕೊಂಡು ಆರಾಮಾಗಿ ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡಿದ್ರು. ಸಂಜೆಯಲ್ಲೂ ಚೆನ್ನಾಗೇ ಇದ್ದರು. ಇನ್ನು ನಂದಿನಿ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ಲು, ಹಾಸ್ಪಿಟ್ಲಿಂದ ಬಂದ್ಲು. ಆಮೇಲೆ ನಾನು ಇವ್ರನ್ನ ನೋಡಲಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಟೀನೂ ಮಾಡ್ಕೊಂಡೋದ್ಲು. ಅಮ್ಮ ಇನ್ನೂ ಎದ್ದೇ ಇಲ್ಲ, ಟೀ ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಟೀ ತಗೊಂಡು ಹೋದ್ಲು. ಅವರು ಟೀನೂ ಕುಡಿಲಿಲ್ಲ. ಈ ಥರ ಆಗೋಯ್ತು ಕತೆ. ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಅಲ್ಲ, ಈಗ ಸ್ವಲ್ಪ ಹೊತ್ತಲ್ಲಿದ್ದವರು ಆಗಲೇ ಇಲ್ಲ ಅಂದರೆ ನೆನ್ಸ್ಕೊಂಡ್ರು ಭಯ ಆಗುತ್ತೆ. ಇಲ್ಲಿ ಅಕ್ಕಪಕ್ಕದವ್ರು ಯಾರು ನಿಮಗೆ ಗೊತ್ತಿಲ್ವಾ? ಇಲ್ಲ ಕಣ್ ರುಕ್ಮಿಣಿ, ನನಗೆ ಯಾರೂ ಗೊತ್ತೇ ಇಲ್ಲ. ಇಲ್ಲಿಗೆ ನಾನು ಬಂದೇ ಇಲ್ಲ, ಇದೇ ಫಸ್ಟು ಬಂದಿರೋದು. ಇವನು ಬೇರೆ ಭಾರಿ ಹೇಳ್ತಿದ್ದ ಮಗ, ಹೆಂಗೋ ಸಮಾಧಾನ ಮಾಡೀನಿ. ಹಾಲು ಕುಡಿಸ್ಬೇಕಾಯ್ತು ಮಗಿಗೆ, ಎಲ್ಲ ಹಾಲು ಕುಡಿಸಾನೆ? ಇಲ್ಲಿ ಜಾಗನೂ ಇಲ್ಲ, ಏನೂ ಇಲ್ಲ. ಮನೆ ಹಿಂಗದೇ ನನಗೆ ಗೊತ್ತೈತಿ, ನಾನು ನೋಡೇ ಇಲ್ಲ, ಇದೇ ಫಸ್ಟು ನೋಡಿರೋದು. ಸಿಕ್ಕಾಪಟ್ಟೆ ಹಳೇದಾಗ್ಬಿಟ್ಟಿದೆ ಅಲ್ವಾ? ದುಂಬೆಲ್ಲ ಹಿಡ್ಕೊಬಿಟ್ಟಿದೆ. ಇವಾಗ ಮಗುನ ಕರ್ಕೊಂಡೇನು ಹೋಗೋದು ಬೇಡ ಬಿಡಿ. ಮಗುಗೆಲ್ಲ ತುಂಬ ಆರೋಗ್ಯ ಹೆಲ್ತ್ ಇಶ್ಯೂ ಆಗ್ಬಿಡುತ್ತೆ. ಧೂಳೆಲ್ಲ ಇರುತ್ತಿದೆಯಲ್ಲ, ಡಸ್ಟ್ ಎಲ್ಲ ಇರುತ್ತಲ್ಲ, ಸುಮ್ಮನೆ ಕರ್ಕೊಂಡೋಗ್ಬಿಟ್ಟು ಹೆಲ್ತ್ ಹಾಳಾಗ್ಬಿಡುತ್ತೆ, ಬೇಡ. ಇಲ್ಲಿ ಯಾರಾದರೂ ಗೊತ್ತಿದ್ರೆ ಹೋಗ್ಬೋದಿತ್ತು ಅವ್ರ ಮನೆಗೆ. ಏ, ಹಂಗೆ ಸೇರಿಸ್ಬಿಟ್ಟಾರ. ನಮ್ಮ ಮನೇಲಿ ಸೂತ್ಕ ಅಲ್ವಾ ಈಗ, ನಾವು ನೀರು ಇಕ್ಕಬೇಕು, ನೀರು ಇಕ್ಕೊಂಡು ಹೋಗ್ಬೇಕು. ನಾವು ಮನೆ ಗಂಟ ಸೇರ್ಸಕ್ಕಿಲ್ಲ, ಔಸಿ ಮುಂದೆ ಕೂರಿಸ್ತಾರೆ ಅಷ್ಟೇ. ಏನೋ ಗೊತ್ತಿಲ್ಲ ಒಟ್ಟಿಗೆ ನನಗೆ ಒಬ್ರು ಇಲ್ಲಿ ಗೊತ್ತಿಲ್ವಲ್ಲ. ಮಗ ಆಗ್ಲಿಂದ ಅಳ್ತಿದ್ದ ಪಾಪ, ಹೆಂಗೋ ತಟ್ಟಿ ಮಲಗಿಸಿ ನೀವು ಮನೆ ಕಂಡಾನೆ. ಎದ್ಬಿಟ್ಟು ಭಾರಿ ಆಟ ಮಾಡ್ತಾನೆ, ಎಲ್ಲಿ ಹಾಲು ಕುಡ್ಸಾನೆ ನನಗೆ? ಥು, ಎಲ್ಲ ಹೆಂಗಾಗೋಯ್ತು. ಅಲ್ಲ, ಅಮ್ಮ ಹೆಂಗಂತದೆ, ನಾ ಏನು ಅತ್ತೆಗೆ ಊಟ ಹಾಕಕ್ಕಿಲ್ಲ ಅನ್ನ, ಮಟ್ಟಕ್ಕಿಲ್ಲ ಅನ್ನ, ನಾನು ನೋಡಿದವ್ರು ಏನು ಅನ್ಕೊಳಕಿಲ್ಲ, ಎಲ್ಲ ಇಕ್ಕಕ್ಕಿಲ್ವೇನೋ ತಣ್ಣ ಸೊಸೆ ಮನೆಯಿಂದ ಆಚೆಗೆ ಹಾಕಿದಾಳೇನು ಅಂತ ಅನ್ಕೊಳಕಿಲ್ವಾ? ಓಸಿ ಬೇಜಾರಾಗ್ಲಿಲ್ಲ. ಅತ್ತೆಯವ್ರ ದೊಡವ ಬಂದ್ಬಿಟ್ಟು ಹೆಂಗೆ ಮಾತಾಡ್ತದೆ, ದೊಡವ ಅಂತ ಕೂತೀನಿ ಅವ್ರ ಅಕ್ಕ. ನವೀನ ಅವ್ರ ದೊಡವ ಹೆಂಗೆ ಮಾತಾಡ್ತದೆ ಅಲ್ಲ, ಒಂದಿನ ನಾನು ಅಮ್ಮನ ಮುಖನೇ ನೋಡಿಲ್ಲ. ನಾವು ನೋಡಿದವ್ರು ಏನು ಅನ್ಕೊಳಕಿಲ್ಲ, ನಿಜ ಅನ್ಕೊಳಕಿಲ್ವ ಇದನ್ನ? ಥೂ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಭಾರಿ ಬೇಜಾರಾಯ್ತು, ಹುಸಿ ಬೇಜಾರಾಗ್ಲಿಲ್ಲ. ಅಲ್ಲ, ನಾ ಮತ್ತೆ ಸಾಯ ಸಾಯ್ತ ನಮಗೂ ಒಂದು ಮಾತು ಅನ್ಸ್ಬಿಟ್ಟು ಆಡ್ಸ್ಬಿಟ್ಟು ಹೋಯ್ತಾರಲ್ಲ. ನಾನೇ ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರುವೆ ಹೊಂದಿಕೆ ಮಾಡ್ಕೊಂಡು ಒಯ್ಕಿಲ್ಲ. ತಾನೇ ಜಗಳ ಆಡ್ಕೊಂಡು ಇರೋ ಗಂಟ ಒಂದಿನನೂ ನೆಮ್ಮದಿಯಾಗಿರ್ಲಿಲ್ಲ. ನನ್ನ ಮಗಿನವೇ ಮೊಮ್ಮಗ ಅಂದ್ಬಿಟ್ಟು ಬಂದು ಒಂದು ದಿವಸನೂ ಎತ್ಕೊಂಡಿಲ್ಲ. ಅವತ್ತು ನೋಡಕ್ಕೆ ಹಂಗೆ ಬಂದ್ಬಿಟ್ಟು ನವೀನ ಹಿಂಸೆಗೆ, ಅದುವೇ ನೋಡಬೇಕು ಅಂತಲ್ಲ, ನವೀನ ಹಿಂಸೆ ಮಾಡಿದ್ಕೆ ಕರ್ಕೊಬಂದು ಹಂಗೆ ದೂರದಲ್ಲಿ ನಿಂತ್ಕೊಂಡು ಮಗ ನೋಡ್ಬಿಟ್ಟು ಹೊಂಟೋಯ್ತು. ನನಗೆ ಏನು ಹೊಂದಿಲ್ಲ, ಅದು ಅವ್ರವ್ರ ಬುದ್ಧಿ ಏನಾದ್ರು ಮಾಡ್ಕೊಳ್ಳಿ ಅನ್ಕೊಂಡು ಸುಮ್ಮನೆ ಆಗಿವ್ನಿ. ಈ ಥರ ಮಾತಾಡ್ತಾರಲ್ಲ, ಊರಲ್ಲಿ ಸುಮಾರು ಜನ ಅವರೇ ಸಾವು ನೋಡಕ್ಕೆ ಬಂದವರು, ಎಲ್ಲರ ಮುಂದೆನೂ ಹಂಗೆ ಮಾತಾಡ್ತಾರಲ್ಲ. ನೀವು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಬಿಡಿ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ಹಾಗನ್ಬಿಟ್ಟು ಅವರು ಸುಮ್ಮನಾದ್ರ? ನಂದಿನಿ ಅವರಪ್ಪ ನಿಮ್ಮ ಮಾವ ಇದ್ದಾರಲ್ಲ, ಅವ್ರನ್ನೂ ಬೈದರು, ಸೂರ್ಯ ಅವ್ರನ್ನೂ ಬೋದ್ರು, ನಮ್ಮ ಮನೆಯವ್ರನ್ನೂ ಬೋದ್ರು, ನನ್ನ ಬೋದ್ರು, ಎಲ್ಲರನ್ನೂ ಬೋದ್ರು. ಮೋಸ್ಟ್ಲಿ ಅವ್ರ ಫ್ಯಾಮಿಲಿ ಅವರೆಲ್ಲ ಅದೇ ರೀತಿ ಅನಿಸುತ್ತೆ. ಈಗ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಂದಿನಿ ಅವ್ರ ಅಮ್ಮ ಇದ್ದಾರಲ್ಲ, ಅವರು ಒಂಥರ, ಅವರೂ ಅಷ್ಟೇ. ಇದು ಇವಾಗ ಇದಾರಲ್ಲ ಅವ್ರ ಅಕ್ಕ ಸೇಮ್ ಅದೇ ಥರ. ಏನೋ ನಂದಿನಿ ಮಾತ್ರ ಏನೋ ಪರವಾಗಿಲ್ಲ ಅನಿಸುತ್ತೆ.
ಅದು ಬಿಟ್ಟರೆ ಇವರೆಲ್ಲ ಇವ್ರ ಫ್ಯಾಮಿಲಿ ಎಲ್ಲ ಹಿಂಗೆ ಅನಿಸುತ್ತೆ, ಅದಕ್ಕೆಲ್ಲ ಹಾಗೆ ಆಡ್ತಾರೆ. ಬಿಡಿ, ಬೇಜಾರು ಮಾಡ್ಕೋಬೇಡಿ. ನನಗೂ ಬೇಜಾರಾಗಿದೆ, ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರು ಕಲ್ತಿರೋ ಬುದ್ಧಿನೇ ಅಂಥದ್ದು, ಅದಕ್ಕೋಸ್ಕರ ನಾವು ಬೇಜಾರು ಮಾಡ್ಕೊ ಕೂತ್ಕೊಳ್ಳೋಕ್ಕಾಗುತ್ತಾ? ನನಗೆ ಪಾಪುದೇ ಚಿಂತೆ ಆಗ್ಬಿಟ್ಟಿದೆ. ಈ ಪಾಪು ತುಂಬ ಅಳ್ತಿದ್ದ ಅಲ್ವಾ? ಇಲ್ಲಿ ಯಾರ ಹತ್ರನಾದ್ರೂ ಹಾಲು ಇಸ್ಕೊಂಡು ಕುಡ್ಸೋಣ? ಏನಾದರೂ ಹಾಲಿರುತ್ತೆ ಯಾರ ಮನೇಲಾದ್ರೂ, ಟೀಗಿಗೆ ಇಟ್ಟಿರ್ತಾರೆ. ಅಮ್ಮ ಹೇಳ್ತು ಹಾಲು ಕಾಯಿಸ್ಕೊಂಡು ಡಬ್ಬಿಗೆ ಹಾಕು ಅಂತ, ಡಬ್ಬಿಗೆ ಹಾಕೊಂಡೆ ಬರೋವತ್ತಲ್ಲಿ ಮರೆತು ಬಿಟ್ಟೆ ಅಡುಗೆ ಅಂತಲ್ಲಿ. ಏನು ಮಾಡೋದೀಗ? ಅಯ್ಯೋ ಥು, ಹೋಗತ್ತಾಗಿ ಹತ್ರ ಹತ್ಕತ್ತಾನೆ ಇವತ್ತು ಒಂದು ದಿವಸ, ಇನ್ನೇನು ಮಾಡೋಣ? ಅಲ್ಲ, ಈಗ ಮಾತಾಡ್ತೀರಲ್ಲ, ಸಣ್ಣ ಮಗು ಅವ್ನು ತಡ್ಕೊಳ್ತಾನ? ಇನ್ನೇನು ಮಾಡೋದು ರುಕ್ಮಿಣಿ? ಇಲ್ಲಿ ಎಲ್ಲುವೆ ಯಾರನ್ನ ಕೇಳಕ್ಕೆ ಹೋಗೋಣ? ನನಗೂ ಒಬ್ರು ಗೊತ್ತಿಲ್ಲ ಇಲ್ಲಿ. ಯಾರನ್ನಂತ ಕೇಳೋಣ ಹೇಳು. ಏನಾದ್ರು ಕೇಳ್ಕೊ ಬರಲ್ಲ ಅಕ್ಕಪಕ್ಕದ ಮನೇಲಿ? ನೀವು ಬೇಡ ಬೇಡ ಸುಮೀರು, ಸೂತ್ಕೊಂಡ್ ಮನೇಲಿ ಹಂಗೆ ಹೋಗ್ಬಾರ್ದು. ಅಲ್ಲಿ ಬಸ್ರಿರು ಬಾಣ್ತಿರು ಎಲ್ಲ ಇರ್ತಾರೆ, ಆಮೇಲೆ ಮಾತಾಡ್ಸಂಗಿಲ್ಲ ಮುಟ್ಟಂಗಿಲ್ಲ ಸೂತ್ಕುದ್ ಮನೆಯವರು ಅಂತ ಹೇಳ್ತಾರೆ. ಆಮೇಲೆ ಸ್ನಾನ ಬೇರೆ ಮಾಡಿಲ್ಲ ನಾವು, ಆಮೇಲೆ ಇನ್ನೂ ಬೈತಾರೆ. ಅಲ್ಲಿ ಬೇಡಕತ್ತಿರು, ಏನಾರು ಆದ್ರೂ ಜರ ಸಡಿ ಬಂದ್ರೆ ನಮ್ಮ ಮೇಲೆ ಹೇಳ್ತಾರೆ. ಹಳ್ಳಿಲಿ ಹಂಗೆ ಬೇಡಕ ಸುಮೀರು. ನೋಡೋದೇನೋ ಸ್ವಲ್ಪ ಕಾರ್ಯ ಎಲ್ಲ ಮುಗಿಸ್ಕೊ ಬಂದರೇನೋ. ಅಲ್ಲ, ಇವಾಗ ಏನು ಮಾಡಬೇಕು? ಹೊರಡ್ಬೇಕಾ ಇಲ್ಲ ಇದ್ದೀರೋ? ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಈ ಮನೆ ಅಂತೂ ಒಂಥರ ಹಳೆಯ ಮನೆ ಥರ ಇದೆ, ಇಲ್ಲಿ ಒಂದು ಸಾಮಾನು ಇಲ್ಲ ಅನ್ಸುತ್ತೆ ಒಳಗಡೆ. ಹೆಂಗಿರೋದು ಈ ಮನೇಲಿ? ಇರೋಕ್ಕಾಗೋದಿಲ್ಲ ಅನ್ಸುತ್ತೆ, ನೋಡಬೇಕು. ಏ ಆದ್ರೂ ಬಾಕ್ಲಚ್ಚಂಗಿಲ್ವಲ್ಲ? ಹೌದು, ಅತ್ತೆನೂ ಮಾವನು ಶಾಸ್ತ್ರ ಕೇಳಕ್ಕೆ ಹೋಗ್ತೀನಿ ಇದು ಮುಗಿಸ್ಕೊಂಡು ಅಂತ ಹೇಳಿದ್ರು. ಅದೇನೇ ಮನೆ ಒಳಗಡೆನೆ ತೀರೋಗಿದ್ರಲ್ವ ಇವರು, ನಂದಿನಿಯವರಮ್ಮ. ಅದಕ್ಕೆ ಏನು ಎತ್ತ ಶಾಸ್ತ್ರ ಕೇಳ್ಕೊಬರ್ತೀನಿ. ಹಾಗಿದ್ರೆ ಒಂದು ಸ್ವಲ್ಪ ದಿನ ಮನೆ ಬಿಟ್ಬಿಟ್ಟು ಹೋಗ್ಬೇಕಾಗುತ್ತೆ, ಒಂದು 3 ತಿಂಗಳು, ಒಂದೊಂದು ಕಡೆ ಒಂದು ವರ್ಷ ಆ ಥರ ಮಾಡಬೇಕಾಗುತ್ತೆ. ನೋಡೋಣ ಶಾಸ್ತ್ರದಲ್ಲಿ ಯಾವ ಥರ ಬರುತ್ತೆ ಆ ಥರ ಮಾಡೋಣ ಅಂತ ಹೇಳ್ತಾ ಇದ್ರು. ಮೋಸ್ಟ್ಲಿ ಇವತ್ತಿಲ್ಲ ನಾಳೆ ಹೋಗ್ತಾರೆ ಅನ್ಸುತ್ತೆ ಶಾಸ್ತ್ರ ಕೇಳ್ಕೊಂಡು ಬರೋದಕ್ಕೆ. ಓ ಅಂತಾನೆ ಅಲ್ವಾ, ಮರ್ತೇ ಬಿಟ್ಟಿದೆ. ಸರಿ, ಮತ್ತೆ ಏನೋ ಒಂದು ಮಾಡಿ. ಇನ್ನೇನು ಮತ್ತೆ ನಿಮಗೂ ಬೇಜಾರಾಗೋಗಿರೋದೇನೋ, ಇನ್ನೇನು ಮಾಡೋಕ್ಕಾಗಿಲ್ಲ, ಹೊಸ ಅಡ್ಜಸ್ಟ್ ಮಾಡ್ಕೊಳ್ಳಿ. ಧೂಳು ಪಾಳು ಅಂತ ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ. ಅಯ್ಯೋ ಹಾಗೇನಿಲ್ಲ ಬಿಡಿ, ನಾನೇನು ಹಂಗೆ ಅನ್ಕೊಳ್ಳೋದಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಕಷ್ಟಕ್ಕೆ ಬಂದಿದ್ದೀವಿ, ಏನಾದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಪಾಪ ನಂದಿನಿ ತುಂಬ ಅಳ್ತಾ ಇದ್ಲು, ಅವಳು ಒಬ್ಬಳೇ ಹೋದ್ಲು. ಅತ್ತೆನೂ ಬೇಡ ಅಂದರು, ಆಮೇಲೆ ಅಜ್ಜಿನೂ ಬೇಡ ಅಂದರು. ಪ್ರೆಗ್ನೆಂಟ್ ಆಗಿದೆಯಾ ಬೇಡ, ಇಲ್ಲೇ ಇರು, ಅಲ್ಲಿ ಸ್ಮಶಾನದ ಹತ್ರ ಎಲ್ಲ ಬರೋದು ಬೇಡ, ಸರಿ ಇರೋದಿಲ್ಲ ಅಂತ ಹೇಳಿದ್ರು. ನಂದಿನಿನಾದ್ರೂ ಬಿಡು, ಅಲ್ಲಿ ಅವ್ವ ಅಮ್ಮ ಎಲ್ಲ ಹೋಗಿಲ್ವ, ನಮ್ಮ ಅವ್ವ ಅಮ್ಮ ಎಲ್ಲ ಹೋಗವ್ರೆ, ಆಮೇಲೆ ಚಿಕ್ಕತ್ತೆ ಜಯ ಅವರೆಲ್ಲ ಹೋಗವ್ರೆ ಬಿಡು, ತಲೆ ಕೆಡಿಸ್ಕೊಬೇಡ, ಅವ್ರು ನೋಡ್ಕೊತಾರೆ. ಓಕೆ, ಅತ್ತೆ ಹೋಗಿದ್ದಾರೆ, ಮಾವ ಸೂರ್ಯ ಅವರೆಲ್ಲ ಹೋಗಿದ್ದಾರೆ. ಆದ್ರೂ ಪಾಪ ತುಂಬ ಫೀಲ್ ಮಾಡ್ಕೋತಾ ಇದ್ಲು, ಈ ಥರ ಆಗಬಾರ್ದಿತ್ತು ಅವಳಿಗೆ. ನಂದಿನಿಗೆ ಅವ್ರ ಅಮ್ಮನ ಕಂಡ್ರೆ ತುಂಬ ಇಷ್ಟ ಇರ್ತಿತ್ತು, ಸಿಕ್ಕಾಪಟ್ಟೆ ಇಷ್ಟ. ಯಾವಾಗ ನೋಡ್ತಿದ್ರು ಅಮ್ಮ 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 ಅಂತ ಇರ್ತಾ ಇದ್ಲು. ಈ ಥರ ಆಗೋಯ್ತು ಕತೆ. ತುಂಬ ಬೇಜಾರಾಗ್ತಿದೆ ನನಗೆ, ತುಂಬ ಹರ್ಟ್ ಆಗ್ತಿದೆ. ಅವ್ರ ಅಮ್ಮನ ನೆನ್ಸ್ಕೊಂಡ್ರೆ ಏನಿಲ್ಲ, ನಂದಿನಿ ನೆನ್ಸ್ಕೊಂಡ್ರೆ ತುಂಬ ಹರ್ಟ್ ಆಗ್ತಿದೆ. ಅಯ್ಯೋ ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದು? ನನಗೂ ಹೊಸಿ ಬೇಜಾರಾಯ್ತಲ್ಲ, ನಾನು ಹೊಸಿ ಆಸೆ ಆಗಿದ್ದಿಲ್ಲ. ಎಲ್ಲೋ ಈ ಮಗಿನ ಕರ್ಕ ಬಂದಮೇಲೆ ಎಲ್ಲೋ ನಮ್ಮ ಅತ್ತೆ ಏನಾರುವೆ ಸರಿ ಆಗಿರೋದು ಏನೋ, ಮಗಿನಾರು ನೋಡ್ಬಿಟ್ಟು ಅಂತ ಅನ್ಕೊಂಡೆ. ನವೀನೂ ಹಂಗೆ ಅಂತಿದ್ದ, ಮಗಿನ ನೋಡ್ತಾ ನೋಡ್ತಾ ಅವ್ವ ಏನಾರುವೆ ಸರಿ ಆದಳೆ ಏನೋ, ಮಗಿನ ಆಸೆ ಕರುವೆ ಅವ್ವ ಒಳ್ಳೆ ಬುದ್ಧಿ ಕಲ್ತಾಳೆ ಏನೋ ಅಂತ ನವೀನ ಮಾತಾಡ್ತಿದ್ದ ಆಗಾಗ. ಈಗ ಏನು ಇಲ್ದಂಗೆ ಆಗೋಯ್ತು. ಮೊಗ ಪಾರ್ವತಿ, ಓ ಅಮ್ಮ ಬನ್ನಿ, ನೀವೇನಿಲ್ಲಿ?
ಓ, ಇವ್ಳು ಸತ್ತೋದಲ್ಲ, ಈ ಮನೆಗೆ ಮದ್ವೆ ಆಗಿರೋದ ನೀನು? ಉಂಕನ್ಕತ್ ಬನ್ನಿ. ನೀವೇನಮ್ಮ ಇಲ್ಲಿ? ಅಯ್ಯೋ, ನನ್ನ ಮಗಳನ್ನ ಇದೇ ಊರಿಗೆ ಕಣ್ ಮಗ ಕೊಟ್ಟಿರೋದು. ಅಲ್ಲ, ಇಲ್ಲಿ ಏನ್ ಮಾಡ್ತಿದ್ದಿ? ಏ ಅಲ್ಲವ, ಅಲ್ಲಿಗೆ ಹೋಗಿದ್ರು. ಒಪ್ಪ ಮಾಡ್ತಾರಲ್ಲ, ಅಲ್ಲಿಗೆ ಹೋಗಿದ್ರು. ಅದಕ್ಕೆ ಮಗ ಅದಲ್ಲ ಬೇಡ ಅಂತಂದ್ರು. ಅದಕ್ಕೆ ನಾನುವೇ ಇವರು ಇಲ್ಲೇ ಕೂತ್ಕೊಂಡು ಬನ್ನಿ. ಇದ್ಯಾರಿದಿ ಮಗ? ನನ್ನ ಆದ್ನಿ. ಓ, ನಿಮ್ಮ ನಾದ್ನಿಯಾ? ನಾದ್ನಿ ಅಂದ್ರೆ ನಂದಿನಿ ಇಲ್ವಾ ಅವರು ಆರ್ಗಿತಿ. ಏನು ಆಗ್ಲಿ, ಸರಿ ಬನ್ನಿ ಇಲ್ಲಿ. ಮಗ ಏನಿಲ್ಲ ಮನ್ಗಿಸ್ಕೊ ಕೂತಿದ್ದಿ? ಅಯ್ಯೋ, ಇಲ್ಲಿ ಯಾರು ಗೊತ್ತಿಲ್ಲ ಕಣಮ್ಮ, ಅದಕ್ಕೆ ಹೆಂಗ್ ಕೂತ್ಕೊಂಡು. ಸರಿ ಬಾ ಇಲ್ಲಿ, ನನ್ನ ಮಗಳಟ್ಟಿ ಇಲ್ಲೇ ಹತ್ರದಲ್ಲ ಇರೋದು. ಬನ್ನಿ, ಮಗಿಗೆ ಹಾಲು ಕುಡಿಸ್ತಾ. ಅಯ್ಯೋ, ಇಲ್ಲಿ ಎಲ್ಲೂ ಜಾಗ ಇಲ್ವಲ್ಲ, ಮಗ ಕುಡಿಸಿಲ್ಲ. ಸರಿ ಬಾ ಇಲ್ಲಿ ಹಟ್ಟಿಗೆ. ಏ ಬ್ಯಾಡಕತ್ ಬಿಡಮ್ಮ, ನೀರ್ಗಿರಿ ಏನು ಈಕೊಂಡಿಲ್ಲ. ಆಮೇಲೆ ಅವ್ರು ಯಾರು ಸಾವಿಂದ ಬಂದಿಲ್ಲ. ಸರಿ ಕತೆ, ಎಳೆ ಮಗಿನ ಇಲ್ಲ ಹಾಕೊಂಡು ಹಿಂಗೆ ಕೂತ್ಕೊಂಡು ಬಿಸಿಲು ಅಂತ ನತ್ತಿ ಸುಡ್ತಾ ಕೂತದೆ. ಬೈಲಿ ಮಗ, ಬವ್ವ ಇಲ್ಲಿ. ಪಾಪಕ್ಕಾದ್ರೂ ಸ್ವಲ್ಪ ಹಾಲಾದ್ರೂ ಇಸ್ಕೊಂಡು ಕುಡಿಸ್ಬೇಕಿತ್ತು ನೀವು. ಅಲ್ಲ, ಯಾರಿಗೂ ಹೇಳಿಲ್ಲ. ಅವ್ರು ಯಾರು ಬಂದು ನೋಡಿದ್ರೆ ಅಲ್ಲಿ ಸುತ್ತಕೋಗೋರೆ ಅಂತ ಅನ್ನಕ್ಕಿಲ್ವಾ? ಬೇಗ ಬಂದ್ಬಿಡೋಣ, ಪಾಪುಗೆ ಸ್ವಲ್ಪ ಹಾಲಾದ್ರೂ ಇಸ್ಕೊಂಡು. ಹ್ಞೂ ಸರಿ, ಮತ್ತೆ ಹಂಗೆ ಮಾಡೋದು ತಾಳು. ಅಮ್ಮ, ನಿಮ್ಮ ಮನೆ ದೂರವೋ ಹತ್ರವೋ? ಅಯ್ಯೋ ಮಗ, ಇಲ್ಲೇ ಹತ್ರ ಕತ್ ಬಾ. ಒಂದು ಎರಡು ಬೀದಿ ಆದ್ಮೇಲೆ ಕತೆ. ಇಲ್ಲ ಅಂದ್ರೆ ಇರು, ನಾನೇ ಒಂದು ಬಾಕಿಟ್ಲೆಲ್ಲ ಹಾಲು ಕಾಯಿಸ್ಕೊಬತ್ತೀನಿ. ನೀನು ಯಾರು ಇಲ್ಲ ಅಂತಿದಿ, ತಾಳು ಕಾಯಿಸ್ಕೊಬತ್ತೀನಿ ಹಾಲ್ನಾರುವೆ, ಮಗಿಗೆ ಹಾಲ್ನಾರು ಕುಡ್ಸುವೆ. ನೀನು ಯಾವಾಗ ಬಂದಮ್ಮ? ಮಗನ ಬಂದು 3 ದಿವಸ ಆಯ್ತು ಕಣವ. ನಾಳೆಗೆ ಹೋಗ್ಬೇಕು, ಹೋಯ್ತೀನಿ ಅಂತಂದಿದ್ಕೆ ನನ್ನ ಮಗಳು ಬೇಡ ಕತೆ ಉಳ್ಕೊ ಅಂತಂದ್ಲು. ಅದಕ್ಕೆ ಹಂಗೆ ಉಳ್ಕೊಂಡಿವ್ನಿ. ಅಲ್ಲ, ಹಿಂಗಾಗೋಯ್ತಲ್ಲ ಕತೆ. ಏನಾಗಿತ್ತು? ನನ್ನ ಆದ್ನಿ ಮನೆಗೆ ಹೋಗಿದ್ರು ಮಗಳು ನೋಡಕ್ ಅನ್ಬಿಟ್ಟು ಏನವ ಮನ್ಗಿತ್ತವೆ, ಈ ಸತ್ತೋಗಿದ್ರು ಕಣಮ್ಮ. ಅಯ್ಯೋ, ಒಳ್ಳೆ ಸಾವು ಕಂತಕೋವ, ಒಳ್ಳೆ ಸಾವು. ಇನ್ನೇನು ಸುಮ್ಮನೆ ನಳ್ಕೊಂಡು ಸಾಯೋದ್ಕಿಂತ ಇದೇ ವಾಸಿಕಂತ ತಕೋ, ಪುಣ್ಯ ಮಾಡಿದ ಜನ್ಮ ಕತೆ. ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಸರಿ, ಚೆನ್ನಾಗಿನ ಜಾಸ್ತಿ ಇಲ್ಲ ಅನ್ನಂಗದೆ. ಏ ಯಾರಿಗೂ ಗೊತ್ತಿಲ್ಲ ಕಣಮ್ಮ, ಬರೀ ನಮ್ಮ ನಮ್ಮ ಮನೆಯವರು ಅಷ್ಟೇ. ಆಮೇಲೆ ವಾತಾವರಣ ತೀರೋಗಿದ್ರಲ್ಲ, ಜಲ್ದಿ ಒಪ್ಪ ಮಾಡ್ಬಿಡೋದು ಅನ್ಬಿಟ್ಟು ಹಂಗೆ ಮಾಡ್ದು. ಆಮೇಲೆ ಹಬ್ಬ ಬೇರೆ ಮುಂದರೆ ಇಟ್ಕೊಂಡು ಸುಮ್ಮನೆ ಊರಲ್ಲೆಲ್ಲವ ಒಪ್ಪ ಗಿಪ್ಪ ಮಾಡಬೇಡ್ದು, ಹಬ್ಬ ಗಿಬ್ಬ ಮಾಡೋರು ಮಾಡ್ತಾರೆ, ಸುಮ್ಮನೆ ನಮ್ಮಿಂದ ಯಾಕೆ ತೊಂದರೆ ಅಂದ್ಬಿಟ್ಟು ಇವತ್ತೇ ಎಲ್ಲ ಕಾರ್ಯನೆಲ್ಲ ಮುಗಿಸ್ಬಿಟ್ರು ಕಣಮ್ಮ. ಒಳ್ಳೇದಾಯ್ತು ಕಣ್ ತಕವ, ಒಳ್ಳೇದೇ ಆಯ್ತು. ಸರಿ ತಾಳ್ ಮಗ, ಒಟ್ಕಿಟ್ಕೇನಾರು ಉಣ್ಣಿ ಊಟ ತಗೋಬತ್ತೀನಿ. ಇಲ್ಲ ಕಣಮ್ಮ, ಊಟ ಏನು ಬೇಡ. ಮಗ, ನೀನು ಊಟ ಉಣ್ಣವ? ಬೇಡಮ್ಮ, ಏನು ಬೇಡಿ. ಇದ್ರೆ ಒಂದ್ ಸ್ವಲ್ಪ ಪಾಪುಗೆ ಒಂದು ಲೋಟದಷ್ಟು ಹಾಲು ತೆಗೆದ್ರೆ ತಂದ್ಕೊಟ್ಬಿಡಿ ಅಮ್ಮ, ಸಾಕು. ಸರಿ ಕಣ್ ತಕವ, ಅದಕ್ಕೇನಂತೆ ಅಮ್ಮ, ಇಟ್ಟಿ ದೂರ ಆಗಿದ್ರೆ ಬೇಡ ಬಿಡಮ್ಮ. ಅಯ್ಯೋ ಸುಮ್ಮನಿರು ಮಗ, ಮಗ ಹಸ್ಕೊಂಡದೆ ಅಂತಿದಿ, ನಾ ತಗೋಬತ್ತೀನಿ ತಾಳು. ಏನೋ ಮಗಿಗೇನೋ ನ್ಯಾರ ಆಯ್ತು, ಅಳ್ತಿತ್ತಲ್ಲ. ಸೊ ಎದ್ ಮೇಲೆ ಕುಡಿಯೋ ಅಮ್ಮ ತಂದ್ಬಿಟ್ರೆ ಹಾಲ ಎದ್ ಕೊಡ್ಸೋರು ಆಯ್ತದೆ. ಯಾರಿವ್ರು? ಇವರು ನಮ್ಮೂರವರು, ಅವ್ರ ಮಗಳನ್ನ ಇಲ್ಲಿಗೆ ಮದುವೆ ಮಾಡಿರೋದಂತೆ. ಓ ನಿಮ್ಮೂರ? ಸರಿ ಬಿಡಿ, ಒಳ್ಳೇದಾಯ್ತು. ಇನ್ನು ಪಾಪುಗೆ ಎದ್ದ ತಕ್ಷಣ ಹಾಲು ಕುಡಿಸ್ಬಿಟ್ರೆ ಆಗುತ್ತೆ, ಅದೇ ಯೋಚನೆ ಆಗಿತ್ತು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.